ಮೊನ್ನೆ ಅನು ಅನೂರ್ ಭಾಗದಲ್ಲಿ ಆನೆ ತುಳಿದು ಸತ್ತೋಗಿದೆ. ಅದೇ ಬೇರೆ ಕಡೆ ಈಗ ಬಾರ್ಡರ್ ಸಾಯಿಸಿದ್ರು ಇಪ್ಪತ್ತೆಂಟು ಜನನ, ಇಡೀ ದೇಶ ವಾರ್ನೆ ಡಿಕ್ಲೇರ್ ಮಾಡ್ಬಿಡ್ತು. ಮಾಡ್ಲಿ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಆದ್ರೆ ನಮ್ ರೈತ ಸತ್ತೋದ್ರೆ ಏನು ಜವಾಬ್ದಾರಿ ಇಲ್ವಾ ಅದಕ್ಕೆ? ನಿಮ್ ಇಷ್ಟ ಬಂದಾಗ ಮಾಡೋದಾ? ನಿಮ್ಗೆಲ್ಲ ವೆಪನ್ಸ್ಗಳು ಕೊಡೋದು, ಕಾರ್ ಕೊಡೋದು, ಸಂಬಳ ಕೊಡೋದು ಯಾವ್ದಕ್ಕೆ? ಕಾಡ ಕಾಯಿರಿ ಅಂತ. ಅದಕ್ಕೆ ಏನಾರು ಆದ್ರೆ ನಿಮ್ ಮೇಲೆ ಎಫ್ I R ಆಗ್ಬೇಕು. ಅದೇ ಒಂದು ಕಾಡು ಪ್ರಾಣಿ ನಮ್ಮ ಹೊಲಕ್ಕೆ ಬಿದ್ಬಿಟ್ರೆ ಎಫ್ I R ಆಗೈತದ. ಈಗ ನಿಮ್ಮ ಆನೆ ಬಂದ್ ನಮ್ಮ ಆನೆನೆ ನಿಮ್ ಇಸ್ಕೊಂಡಿದೀವಿ ನೋಡ್ಕೊಳಕ್ಕೆ, ನೀವು ಅಲ್ಲಿ ಬಿದ್ದ ಯಾಕೆ ಆ ಮನುಷ್ಯ ಸಾಯೋದ್ರಲ್ಲಿ ರೈತ? ನಿಮ್ಗೆಲ್ಲ ಬೆಳೆದು ಕೊಡೋದಲ್ಲೇ ನಾವು. ನಾನು ಮುಸ್ಕುನ್ ಜೋಳ ಬೆಳ್ಕೊಂಡ್ರೆ ಒಬ್ಬ ತಿನ್ಕಣನ, ಭತ್ತ ಬೆಳೆದ್ರೆ ನಾವು ಒಬ್ಬ ತಿನ್ಕಣನ, ನಿಮ್ಗೆಲ್ಲ ಕೊಡಲ್ವ ನಾವು? ಏನ್ ಸರಿಯಾದ ವೈಜ್ಞಾನಿಕ ಬೆಲೆ ಕೊಟ್ಟರೆ ನೀವು? ಸರ್, ಇದು ನಿಮ್ಮ ಬೇಜವಾಬ್ದಾರಿ ಎದ್ದು ತೋರಿಸು. ಚಾಮರಾಜನಗರದಲ್ಲಿ ನಮ್ಮ ನಾಲ್ಕು ವನ್ಯಜೀವಿ ಇದೆ, ಒಪ್ಕೋತೀವಿ, ಕಾಡು ಐವತ್ತು ಪರ್ಸೆಂಟ್ ಇದೆ, ಇಡೀ ಹೆಮ್ಮೆ ಪಡ್ಬೇಕು. ಆದ್ರೆ ನೀವು ನಮ್ಮ ಜೊತೆಗೆ ತಗೊಂಡು ಅಲ್ಲಿ ರೈತರ ಪ್ರಾಣಹಾನಿ ಆಗ್ಬಾರ್ದು. ಮಾಡ್ಕೊಳ್ಳಿ, ಬಂದು ಮೇಲಿ, ನಾವು ಬೇಡ ಅನ್ನಲ್ಲ, ವೈಜ್ಞಾನಿಕವಾದ ಬೆಲೆ ನಷ್ಟ ಕೊಡಿ. ಹೊಲಕ್ಕೆ ದನಗಳು ಬಿಡಬೇಡಿ ಅಂದ್ರೆ ಹಾಲು ಕುಡಿಯಲ್ಲ ನೀವ್ ಯಾರುವ? ಅನ್ನ ಊಟ ಮಾಡಲ್ವಾ? ಒಳಗಡೆ ಯಾಕೆ ದನ ಬಿಡ್ಬಾರ್ದು? ಎಲ್ಲಿ ಆ ಕಾಲದಿಂದ ನಿಮ್ಮ ಅರಣ್ಯ ಇಲಾಖೆ ಇರ್ಲಿಲ್ಲ, ಅವತ್ತು ನಾವು ಕಾಡೊಳಗಡೆ ವಾಸ ಮಾಡ್ತಿದ್ದು. ಫಾರೆಸ್ಟ್ ಇಲಾಖೆ ಇರ್ಲಿಲ್ಲ, ಅವತ್ತು ನಾವು ವಾಸ ಮಾ ವಾಸ ಮಾಡ್ತಿದ್ದು ನಾವು. ಇವತ್ತು ನೀವು ಬಂದು ನಿಮ್ ಇಷ್ಟ ಬಂದ್ ಕಾಡ್ ಮಾಡು ಮಾಡ್ತು ಹೆಂಗಿದೆ ಕಾಡು? ಯಾರು ತೆಂಗಿನ ಮರ ಲಾಕ್ ಮಾಡ್ದಾರೋ? ಹಂಗಾಗಿ ನಾವು ಕೆಟ್ಟವ್ರಿಗೆ ಅಲ್ಲ ಶಾಂತಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅವ್ರು ಕೂತ್ಕೊಳ್ಳೋ ಹಿಂದ್ಗಡೆ ನೀವು ಕೂತ್ಕೋಬೇಕು. ಅದ್ ಹೇಳ್ಸ್ಕೋಬಾರ್ದು, ಅದನ್ನ ಅದ್ ಹೇಳ್ಸ್ಕೋಬಾರ್ದು ಅದ. ನಾವು ಪ್ರಾಮಾಣಿಕರಿಗೆ ಸ್ವಾಗತ ಸರ್. ಪ್ರಾಮಾಣಿಕ ಅಧಿಕಾರಿಗಳಿಗೆ ನಾವು ಏಳು ಕುಂಡಲವರಿದ್ರು, ಏ ಗಲಾಟೆ ಮಾಡಬೇಡಿ. ನಮ್ಗೆ ಕುಮಾರ್ ಪುಷ್ಕರ್ ಇದ್ರು, ಇಡೀ ಕೊಳ್ಳೇಗಾಲ ಭಾಗದಲ್ಲಿ ಗಣಿಗಾರಿಕೆನ ನಿಲ್ಲಿಸಿದ ಪುಣ್ಯಾತ್ಮ ಅವರು, ಅವ್ರನ್ನ ಪೂಜೆ ಮಾಡ್ತೀವಿ. ಏಳು ಕುಂಡಲ ಇದ್ರು, ಅವ್ರಿಗೆ ಬಹಳ ಗೌರವ ಕೊಡ್ತೀವಿ. ಆದ್ರೆ ಪ್ರಾಮಾಣಿಕರಿಗೆ ನಾವು ಯಾವತ್ತಿದ್ರು ಸ್ವಾಗತ ಸುಸ್ವಾಗತ. ನಮ್ ಪ್ರಾಣನಾರು ಕೊಟ್ಟು ನಿಮ್ಮೊಂದಿಗೆ ನಾವಿರ್ತೀವಿ. ಆದ್ರೆ ನಿಮ್ಮಲ್ಲಿ ಕೆಲವರು ಭ್ರಷ್ಟರಿದ್ದಾರೆ, ನಿಮ್ಗೂ ಗೊತ್ತು ಅದು. ಒಂದು ಚಂಗಡಿಯನ್ನ ವಿಲೇಜ್ ಎಷ್ಟು ದಿವಸದಿಂದ ಹೋರಾಟ ಸಚಿವ ಸಂಪುಟ ಸಭೆಯಲ್ಲಿ ಬರ್ಲಿಲ್ಲ ಅದು. ಹಾಗಾಗಿ ನೀವು ಮಧ್ಯಾಹ್ನ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಮಾಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ನೋಡಿ ಅಟ್ಟಿಗುಳಿಪುರ ಅಲ್ಲೆಲ್ಲ ನೋಡಿ ಆನೆಗಳೆಲ್ಲ ಲಾಸ್ ಮಾಡ್ತಾರೆ ಸರ್. ಏನು ಪರಿಹಾರ ನೀವು ಕೊಡೋ ಪರಿಹಾರ ನಮ್ಗೆ ಸಾಕಾಗಲ್ಲ, ಸರ್ಕಾರಕ್ಕೆ ಬರೀರಿ. ನಿಮ್ಗೆ ನಾವು ಈಗ ಸರ್ಕಾರ ಒಂದ್ ನಿಮಿಷ ಆದ್ರೆ ಗಲಾಟೆ ಹೊಡಿ, ನಾವು ನೂರು ರೂಪಾಯಿ ಕೊಡಿ ಅಂದ್ರೆ ನೂರು ರೂಪಾಯಿ ನೀವು ಕೊಡೋದು, ಅದನ್ನ ನಿಮ್ ನಾವು ಏನಿಲ್ಲ ಸರ್ಕಾರನ ಮಾಡ್ತೀವಿ. ನಿಮ್ಮ ಕೆಲ್ಸಗಳು ಗಾರ್ಡ್ಗಳೆಲ್ಲ ಇಟ್ಟು ನಮ್ನು ತಗೊಳ್ಳಿ ಮಾಡಿ, ಜೊತೆಗೆ ನಾವು ಸಹಕರಿಸ್ತೀವಿ. ಅದ್ ಬಿಟ್ಬಿಟ್ಟು ನೀವು ಬಹಳಷ್ಟು ನೀವು ನಿಮ್ಮ ಅಧಿಕಾರಿಗಳು ಕೆಳಮಟ್ಟದ ಅಧಿಕಾರಿಗಳು ಬಹಳಷ್ಟು ನೋಡಿದ್ರೆ ನಾವು ಒಪ್ಪಲ್ಲ ಅದನ್ನ. ಪಾಪ ಅವ್ರಿಗೆ ಹೇಳ್ದ ತಕ್ಷಣ ಮಾಡ್ತಾರೆ. ನಮ್ಮ ಎ ಸಿ ಎಫ್ ಅವ್ರು ನಾನು ಒಪ್ಕೋತೀವಿ, ಅವ್ರನ್ನ ಕೆಲಸ ಮಾಡ್ಕೊಡ್ತಾರೆ, ಸ್ಪಂದಿಸ್ತಾರೆ, ಎಲ್ಲಾನು ಮಾಡ್ತಾರೆ. ಕಾಡ್ ಒಳಗಡೆ ರೋಡ್ ಹೋಗೋದು ಟ್ರೆಂಚ್ ತೆಗೆಯೋದು ನಿಮ್ಮ ಕೆಲಸ ಹೆಂಗ್ ಮಾಡ್ಕೊತಾರೆ, ನಮ್ ಕೆಲಸ ಹಂಗ್ ಮಾಡ್ಬೇಕು ತಾನೆ. ಮೊನ್ನೆ ಮೊನ್ನೆ ಕಂಟೈನ್ ಪಳ್ಳ ರೋಡ್ಗೆ ಟ್ರೆಂಚ್ ಹೊಡ್ದ ಟ್ರೈನ್ಸ್ ಹೋಗೋ ಕಾಲೋನಿ ರೋಡ್ ಟ್ರೆಂಚ್ ಟ್ರೆಂಚ್ ಹೊಡ್ಕೊಂಡಿದ್ರಿ. ಹಾಗಾಗಿ ಸರ್ ಇಲ್ಲಿ ಮಾತಾಡೋದು ಬೇಡಿ ಬೀದಿಲಿ, ನೀವು ಮಧ್ಯಾಹ್ನ ಡಿ ಸಿ ಆಫೀಸ್ ಬನ್ನಿ, ಡಿ ಸಿ ಅವರೊಂದಿಗೆ ಚರ್ಚೆ ಮಾಡೋದು. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದೀವಿ. ನೀವು ಮಾತಾಡಿದ್ರೆ ಒಂದೆರಡು ಮಾತಾಡ್ಬಿಟ್ಟು ಬನ್ನಿ.
ಆಯ್ತು, ಈಗ ಆ, ರೈತರ ಮುಖಂಡರೆಲ್ಲ ತಾವೆಲ್ಲ ಹೇಳಿದ್ದೀರಿ. ಈಗ ಸಾಕಷ್ಟು ಈಗ ನಾವು ಹೆಮ್ಮೆ ಪಡೋದು ಒಂದ್ ಕಡೆ, ಈಗ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಾಲ್ಕು ಮೂರು ವನ್ಯಧಾಮಗಳಿದ್ದಾವೆ, ಬಿ ಆರ್ ಟಿ, ಮಲೈ ಮಹದೇಶ್ವರ ಮತ್ತೆ ಕಾವೇರಿ. ಇದು ಹೆಮ್ಮೆ ಪಡೋದು ಒಂದು. ಹಾಗೇನೆ ಸಾಕಷ್ಟು ರೈತರಿಗೆ ಸಂಕಷ್ಟ. ಈಗ ನಮ್ಮ ಆನೆಗಳೆಲ್ಲ ಕೆಲವು ಕಡೆ ಹೊರಗೆ ಬಂದು ತಮ್ಮ ಬೆಳೆಗಳನ್ನು ಹಾಳು ಮಾಡಿ ಸಾಕಷ್ಟು ಆಸ್ತಿ ಹಾನಿ ಮಾಡ್ತಾರೆ ಪ್ರಸಂಗಗಳಿದ್ದಾವೆ. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯು ಕೂಡ ಸಾಕಷ್ಟು ಕ್ರಮ ಕೈಗೊಳ್ತಾ ಇದೆ. ರೈತರ ಜಮೀನಿನ ಸುತ್ತ ಅಲ್ಲಿ ನಾವು ರೈಲ್ವೆ ಬ್ಯಾರಿಕೇಡ್ಗಳನ್ನು ಹಾಕ್ತಾ ಇದ್ದೀವಿ, ಸೋಲಾರ್ ತಂತಿ ಬೇಲಿಗಳನ್ನು ಹಾಕ್ತಾ ಇದ್ದೀವಿ, ಹಾಗೆ ಎಲಿಫೆಂಟ್ ಪ್ರೂಫ್ ಟ್ರೆಂಚಸ್ ಅನ್ನು ಸಾಕಷ್ಟು ಹಾಕ್ತಾ ಇದ್ದೀವಿ. ಅದಲ್ಲದೆ ಒಂದೊಮ್ಮೆ ಆನೆ ಹೊರಗೆ ಬಂದು ಕ್ರಾಪ್ ಏನು ಬೆಳೆ ಪರಿಹಾರ ಇದು ಬೆಳೆನ ಡ್ಯಾಮೇಜ್ ಮಾಡ್ತು ಅಂದ್ರೆ ಅದಕ್ಕೆ ನಾವು ಸಾಕಷ್ಟು ಪರಿಹಾರ ನಮ್ಮ ಗೌರ್ಮೆಂಟ್ ಆದೇಶದ ಪ್ರಕಾರ ಕೊಡ್ತಾ ಇದ್ದೀವಿ. ಈ ಪರಿಹಾರ ಕಡಿಮೆ ಆಯ್ತು ಅಂತ ಹೇಳಿ ಈಗ ರೈತ ಮುಖಂಡರು ತಾವೆಲ್ಲ ಹೇಳ್ತಾ ಇದ್ರಿ. ಈ ವಿಚಾರವಾಗಿ ಮಾನ್ಯ ಅರಣ್ಯ ಸಚಿವರಿಗೆ ಈ ವಿಚಾರ ಅವರ ಗಮನದಲ್ಲಿದೆ. ಈ ಬೆಳೆ ಪರಿಹಾರದಲ್ಲಿ ಆ ರೇಟ್ ಅನ್ನ ಹೆಂಗೆ ಮಾಡ್ಬೇಕು ಅಂತೇಳಿ ಸರ್ಕಾರದ ಮಟ್ಟದಲ್ಲಿ ಅದನ್ನ ತೀರ್ಮಾನ ಈ ವರ್ಷ ತಗೊಳ್ತಾ ಇದ್ದಾರೆ. ಇದೊಂದು ತಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಬಹುಮುಖ್ಯವಾಗಿ ಈ ವರ್ಷ ನಮ್ಮಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಆಯಿತು. ಈ ಕ್ಯಾಬಿನೆಟ್ ಅಲ್ಲಿ ಈ ಪ್ರಾಣಿಗಳು, ಆ, ವನ್ಯ ಪ್ರಾಣಿಗಳು ಸಂಘರ್ಷಗಳು ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಸುಮಾರು ನೂರ ಐವತ್ತೇಳು ಕೋಟಿ ಅಂದ್ರೆ ಎಂಬತ್ತೆಂಟು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್, ಐವತ್ತೆರಡು ಕಿಲೋಮೀಟರ್ ಸೋಲಾರ್ ಟೆಂಟಕಲ್ ಫೆನ್ಸ್ ಅನ್ನ ಮತ್ತು ಐವತ್ತು ಕಿಲೋಮೀಟರ್ ಇ ಪಿ ಟಿನ ನಾವು ಹೊಸದಾಗಿ ಇದನ್ನ ಮಾಡಿದ್ರೆ ಆದಷ್ಟು ಮಟ್ಟಿಗೆ ತೊಂಬತ್ತು ಪ್ರತಿಶತ ಇದನ್ನ ಈ ಸಂಘರ್ಷಗಳನ್ನ ತಡಿಬಹುದು ಅಂತ ಹೇಳಿ ನಾವು ಸರ್ಕಾರಕ್ಕೆ ಇದನ್ನ ನಾವು ಮತ್ತೆ ಜಿಲ್ಲಾಧಿಕಾರಿಗಳೆಲ್ಲ ಮನದಟ್ಟು ಮಾಡಿದ್ವಿ. ಮಾನ್ಯ ಘನ ಸರ್ಕಾರ ಈ ವರ್ಷ ನಮ್ಗೆ ಅದು ಅಪ್ರೂವಲ್ ಕೊಟ್ಟಿದೆ. ಈ ವರ್ಷ ಅದು ಖಂಡಿತವಾಗ್ಲೂ ಅದು ಆ, ನಿರ್ವಹಣೆ ಆಗತ್ತೆ. ಅದು ಅದಾಯ್ತು ಅಂದ್ರೆ ಖಂಡಿತವಾಗ್ಲೂ ಈ ಕಾನ್ಫ್ಲಿಕ್ಟ್ ಸಂಘರ್ಷಗಳು ಗಣನೀಯವಾಗಿ ಕಡಿಮೆ ಆಗುತ್ತೆ. ಇದು ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈಗ ತಾವು ಅಲ್ಲಿ ಏನ್ ಹೇಳ್ತಾ